Hi friends, good morning. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ನನ್ನ ಫ್ರೆಂಡ್ ಜೊತೆ ಇವತ್ತು ಗಾರ್ಡನಲ್ಲಿ ಎಷ್ಟೊತ್ತಾಯ್ತು, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಆ ಕಡೆ ಹಾರ್ತಿದೆ. ಫ್ರೆಂಡ್ಸ್, ನಾನು ನಿನ್ನೆ ಏನು ಮಾಡೀನಿ, ಇವನ್ನ ಹಾರ್ವೆಸ್ಟ್ ಮಾಡೀನಿ. ಹಾರ್ವೆಸ್ಟ್ ಮಾಡಿ ಇಲ್ಲೇ ಮರ್ತು ಹೋಗ್ಬಿಟ್ಟಿದ್ದೀನಿ. ಇದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಇಲ್ಲೇ ಮರ್ತು ಹೋಗ್ಬಿಟ್ಟಿದ್ದೀನಿ ನಾನು. ಇವತ್ತು ಫುಲ್ಲು, ಇವತ್ತು ನಿನ್ನೆ ಫುಲ್ಲು ಬಿಸಿಲಿತ್ತು. ರಾತ್ರಿಯಿಂದ ಸ್ವಲ್ಪ, ರಾತ್ರಿಯಿಂದ ಯಾವಾಗಿಂದ ಗೊತ್ತಿಲ್ಲ, ಸೊ ಸ್ವಲ್ಪ ಈ ರೀತಿ ಸಣ್ಣ ಹಳೆ ಉದುರ್ತಾ ಇದೆ. ಹಣ್ಣು ಸಣ್ಣ ಇದೆ ಅಂತ ಏನು ಜೋರೇನಿಲ್ಲ. ಸೊ ಸಣ್ಣ ಮಳೆ ಉದುರ್ತಾ ಇದೆ. ಈ ಮಳೆಯಲ್ಲಿನೇ ನೋಡೋಕ್ಕೆ ಎಷ್ಟು ಚಂದ ಐತೆ ಈ ಎಲ್ಲ ಫ್ಲವರ್ಸ್. ರೈನ್ ಲಿಲ್ಲಿ ಅರಳಬೇಕಿನ್ನು. ಸೊ ನಿನ್ನೆ ನಾನು ಆಲ್ಮೋಸ್ಟ್ ಹಾರ್ವೆಸ್ಟ್ ಮಾಡಿದ್ದೆ. ಸಾಯಂಕಾಲ ಈಗ ನೋಡಿದೆ, ಇನ್ನೂ ಸಣ್ಣ ಸಣ್ಣ ಇದಾವಲ್ಲ ಅಂಥೇಳಿ ಇಲ್ಲೇ ಬಿಟ್ಟಿದ್ದೆ. ನೋಡ್ರಿ, ಇಲ್ಲೊಂದು ಮಿಸ್ ಆದರೆ ಇದೊಂದು ತೆಗಿಲ್ಲ ಅಥವಾ ನೆಕ್ಸ್ಟ್ ಟೈಮ್ ತೆಗಿಲ್ಲ. ಇರಲಿ ಬಿಡಿ, ಎಲ್ಲ ನೆಕ್ಸ್ಟ್ ಟೈಮ್ ತೆಗೆದ್ರಾಯ್ತು. ಇದನ್ನೆಲ್ಲ ನಾನು ನಿನ್ನೆ ನೋಡಿದೆ, ಹಾಗೆ ತೆಗ್ಕೊಂಬಿಟ್ಟೆ. ಸೊ ಯಾವುದೇ ವೀಡಿಯೋನ ನಾನು ಮಾಡಿಲ್ಲ ಅಷ್ಟೇ. ಇದಾವೆ ಇನ್ನೂ ಸಣ್ಣ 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 ಸಣ್ಣಾಗಿ. ಇಲ್ಲಿ ನೋಡ್ರಿ, ಇನ್ನೂ ಇದಾವೆ. ಪಪ್ಪಾಯ ಹಣ್ಣಂತೂ ದಪ್ಪ ಆಗಿದಾವೆ, ಚೆನ್ನಾಗಾಗಿದಾವೆ ಅವಂತೂ. ಇನ್ನು ಮತ್ತೆ ಮಳೆ ಬೀಳ್ತಿದ್ದಂಗೆ ಇದ್ರದ್ದು ಸೈಜ್ ಚಂದ ದಪ್ಪ ಬಂದದ. ಮಳೆ ಬರ್ತಿದ್ದಂಗೆ ಮತ್ತೆ ಫ್ಲವರ್ಸ್ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಫ್ಲವರ್ಸ್ ಬರಲಿಕ್ಕೆ ಮತ್ತೆ ರೆಡಿ ಆಗಿದಾವ. ಇದಕ್ಕೂ ಅಷ್ಟೇ ಅಲ್ಲಿ ಅಲ್ಲಿ ಮೊಗ್ಗು ಬರ್ತಾ ಇದಾವೆ ಅನ್ಕೋತೀನಿ. ನೋಡ್ರಿ, ಆ ಕಡೆ ಆ ಕಡೆ ಒಂದು ನಾಲ್ಕು ಉದುರುತ್ತಾ, ಒಂದು ನಾಲ್ಕು ಇರ್ತವೆ, ಪರವಾಗಿಲ್ಲ. ಸೊ ಇಲ್ಲೆಲ್ಲ ಬರ್ತಾ ಇದಾವೆ ಸಣ್ಣಾಗಿ. ಇದಕ್ಕೂ ಅಷ್ಟೇ, ಆ ಕಡೆನೂ ಇದಾವ, ಇಲ್ಲಿ ಮೇಲೆ ಇದಾವ ಸಾಕಷ್ಟು. ಇದಕ್ಕೂ ಬರ್ತಾ ಇದಾವೆ ಈ ಕಡೆಯಿಂದ ಆ ಕಡೆ. ಇನ್ನು ರೆಡ್ ಕಲರಲ್ಲಿ ಕಾಯಿಗಳು ದಪ್ಪ ಆಗಿದಾವೆ. ಅಲ್ಲಿ ಕೆಳಗಡೆ ಏನಿದಾವಲ್ಲ ಕಾಯಿ ದಪ್ಪ ಆಗಿದಾವ. ಈಗ ನಾನು ಅದನ್ನು ತೋರಿಸಲ್ಲ, ಸ್ವಲ್ಪ ರೆಡ್ ಆಗಿದೆ, ಅದು ಕೆಳಗಡೆ ಹೋಗಬೇಕು. ಮೇಲಿಂದ ಅದು ಅಷ್ಟು ಹಾರ್ವೆಸ್ಟ್ ಮಾಡೋಕ್ಕೂ ಬರಲ್ಲ, ಕಾಣೋದು ಇಲ್ಲ. ಸೊ ಇದು ಅಷ್ಟೇ ರೆಡ್ ಕಲರ್ದು ಮತ್ತೊಂದು ಹೂ ಬಂದಿದೆ ಇಲ್ಲಿ. ಸೊ ಹಾಗೆ ಸಣ್ಣ ಸಣ್ಣ ಹೂಗಳು ಬರಲಿ ಅಂತಲೇ ಕಾಯಕತ್ತೀನಿ. ಬಾಳೆ ಎಲೆಯಲ್ಲಿ ಮಸ್ತಾಗಿ ಒಂದು ದೊಡ್ಡದು ಎಲೆ ಬಂದದ ನೋಡ್ರಿ. ನಿನ್ನೆ ರೌಂಡ್ ಇತ್ತು, ಇವತ್ತು ಅರಳಿದೆ ಅದು ಫುಲ್ಲು. ಇದರಲ್ಲಿ ಒಂದು ಗೊನೆ ಬರೋದನ್ನು ಕಾಯಕತ್ತೀನಿ. ಇಷ್ಟು ಹಚ್ಚಿದ್ಕೂ ಒಂದು ಗೊನೆ ಬಂದರೆ ಸಾಕು ನಂಗೆ. ಆಮೇಲೆ ಗಾರ್ಡನ್ ನೋಡೋಕ್ಕಂತೂ ಮಸ್ತಾಗಿ ಕಾಣ್ಲಿಕತ್ತದ, ಯಾಕಂದ್ರೆ ಫುಲ್ ತಂಪಾದ ವಾತಾವರಣ, ವಾತಾವರಣ ಮಸ್ತಾಗದೆ. ಆಮೇಲೆ ಇವೆಲ್ಲ ಮೊನ್ನೆ ನಾನು ಸ್ಪ್ರೇ ಮಾಡಿದ್ನಲ್ಲ, ಸೊ ಆಲ್ಮೋಸ್ಟ್ ಸ್ವಲ್ಪ ಹೋಗಿದಾವೆ ಇವೆಲ್ಲ ಹುಳಗಳೆಲ್ಲ ಹೋಗಿದಾವು.
ಸೊ ಇವಾಗ ನಾನು ಮಾರ್ನಿಂಗು ಒಂದಿಷ್ಟು ಹಾರ್ವೆಸ್ಟ್ ಮಾಡ್ತೀನಿ. ನಿನ್ನೆ ಸಾಯಂಕಾಲ ಬಂದಾಗ ಫುಲ್ಲು ಇದರಲ್ಲಿ ಹೂ ಅಂದರೆ ಹೂ ಇತ್ತು. ಎಷ್ಟು ಚೆನ್ನಾಗಿ ಅರಳಿದ್ವು ಗೊತ್ತಾ, ಎಷ್ಟೊಂದು ಹೂ ಇದ್ವು. ನಾನು ನಿನ್ನೆ ಹಾರ್ವೆಸ್ಟ್ ಮಾಡಬೇಕಾದ್ರೂ ಇದನ್ನು ನೋಡಬೇಕಾದ್ರೂ ಇರಲಿಲ್ಲ ನನ್ನ ಕಡೆ ವೀಡಿಯೋ ಮಾಡೋಕ್ಕೆ. ನಾನು ಹಾಗೆ ಬಂದಿದ್ದೆ ಮೇಲೆ ಸುಮ್ಮನೆ, ಹಾಗಾಗಿ ಯಾವುದನ್ನು ನಾನು ವೀಡಿಯೋ ಮಾಡಿಲ್ಲ. ಇವಾಗ ಮತ್ತೆ ಸಣ್ಣ ಸಣ್ಣದ ಕಾಯಿಗಳಲ್ಲಿ ಬರ್ತಾಯಿದ್ದಾವೆ ನೋಡ್ಬೋದು. ಇಲ್ಲಿದೆ, ಇಲ್ಲಿದೆ. ಹೂ ಮಾತ್ರ ಸಿಕ್ಕಾಪಟ್ಟೆ ಆಗಿದ್ವು ನಿನ್ನೆ. ಎಷ್ಟು ಚಂದ ಕಾಣಿಸ್ತಾ ಇತ್ತು ನೋಡೋಕೆ ಸಾಯಂಕಾಲ. ಅದೊಂದು ನಂಗೆ ಅದು ಮಿಸ್ ಆಯಿತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಎಲ್ಲದರಲ್ಲೂ ನಾನು ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡಿದ್ದೀನಿ, ಯಾಕಂದರೆ ಹುಳಗಳು ಜಾಸ್ತಿನೇ ಆಗಿದ್ವು. ಸ್ಪ್ರೇ ಮಾಡಿದ್ಮೇಲೆ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ಲಿಕ್ಕತ್ತವ. ಇನ್ನೊಂದು ಸತಿ ಸ್ಪ್ರೇ ಮಾಡ್ತೀನಿ. ಮಳೆ ಬರ್ಲಿಕ್ಕತ್ತದಲ್ಲ, ಮಳೆ ಇದು ಇಲ್ಲ ಅಂದರೆ ಮತ್ತೆ ಸಾಯಂಕಾಲ ಹಂಗೆ ಸ್ಪ್ರೇ ಮಾಡ್ತೀನಿ. ಎಲ್ಲ ಗಿಡದ ನಾನು ಕಟ್ಟಿಂಗ್, ಅವತ್ತು ಈ ಗಿಡದ ಕೂಡ ಕಟಿಂಗ್ ಮಾಡಿದ್ದೆ ನಾನು. ಸೊ ಕಟಿಂಗ್ ಮಾಡಿದ್ಮೇಲೆ ಹೂವು ಕಾಯಿ ಬರಲಿ ಅಂತ ಅಂದ್ಕೊಂಡಿನಿ. ಎಲ್ಲದರಲ್ಲೂ ಮೊಗ್ಗಿದೆ, ಚೆನ್ನಾಗಿ ಅನಿಸ್ಲಿಕ್ಕತ್ತದ ಗಿಡ. ಇದನ್ನು ಕೂಡ ಕಟಿಂಗ್ ಮಾಡಿದ್ದೀನಿ ನಾನು. ಕಟಿಂಗ್ ಮಾಡಿದ ಎಲೆಗಳೆಲ್ಲ ಅಲ್ಲಿ ನೋಡ್ಬೋದು ನೀವು. ಸೊ ಇದು ಗಿಡದನ್ನು ನಾನು ನೈಸಾಗಿ ಕಟಿಂಗ್ ಮಾಡಿದ್ದೀನಿ. ಇನ್ನೇನು ಫ್ಲವರ್ ಬರ್ತವೇನೋ ಅಂತ ವೇಟ್ ಮಾಡ್ಲಿಕ್ಕತ್ತೀನಿ ನಾನು. ಸ್ಟಾರ್ ಫ್ರೂಟ್ ಫ್ಲವರ್ಸ್ ಇದ್ದಾವೆ, ಸಣ್ಣ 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 ಕಾಯಿನೂ ಬರ್ತಾ ಇದಾವೆ. ಇನ್ನು ಬೆಂಗಳೂರಲ್ಲಿರೋರಿಗೆಲ್ಲರಿಗೂ ಒಂದು ಇದು ಅಡ್ವಾಂಟೇಜ್ ಏನಂದರೆ ಲಾಲ್ಬಾಗ್ ಫ್ಲವರ್ ಶೋ ಬರ್ತದೆ. ನೀವೆಲ್ಲಿ ಹೋದರೆ ನಿಮ್ಗೆ ಸಾಕಷ್ಟು ಫ್ಲವರ್ ಕಲೆಕ್ಷನ್ಸು, ಪ್ಲ್ಯಾಂಟ್ಸು, ಸೀಡ್ಸ್ ಎಲ್ಲ ಸಿಗ್ತವೆ ವಿಂಟ್ರದ್ದೆಲ್ಲ. ಇನ್ನು ಇದೊಂದು ವೆರೈಟಿಯಲ್ಲಿನೂ ಸಾಕಷ್ಟು ಹೂಗಳು ಬಂದವು ನೋಡ್ರಿ. ಇಲ್ಲಿ ಲೈಟ್ ಪಿಂಕ್ ಇದೆ, ಲೈಟ್ ಕಲರಲ್ಲಿದೆ ಇದು. ಸ್ವಲ್ಪ ಮಳೆ ಬಂದರೆ ಸಾಕು, ರೇನ್ ಲಿಲ್ಲಿ ಫುಲ್ಲು ಖುಷಿಯಾಗಿ ಅರಳಿರ್ತವೆ. ನಾನೀಗ ಒಂದೊಂದೇ ಹೂವನ್ನ ಹಾರ್ವೆಸ್ಟ್ ಮಾಡ್ತೀನಿ. ಈಗ ನೋಡಿರಿ, ಕಂಟಿನ್ಯೂಯಸ್ ಆಗಿ ಫೀಡ್ ಮಾಡೋದ್ರಿಂದ ಹೂಗಳು ಹಾಗೆ ಬರ್ತಾನೆ ಇರ್ತವೆ. ಸಾಕಷ್ಟು ಹೂಗಳು, ಮೊಗ್ಗಿಗಳು ನೋಡ್ಬೇಕಿದ್ರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗಿಗಳು ಬಂದವು ಅಂಥೇಳಿ. ಇನ್ನು ಆರೆಂಜಲ್ಲಿ ಒಂದಾಗಿದೆ, ದಪ್ಪಾಗಿ ದಪ್ಪಾಗಿ ಚೆನ್ನಾಗಾಗಿದೆ. ಇಲ್ಲೆಲ್ಲ ಹೊಸ ಮೊಗ್ಗಿಗಳು ಎಲ್ಲ ಬಂದವೆ. ಇದರಲ್ಲೂ ಒಂದು ಹೊಸ ಹೊಸ ಹೂ ಚಂದ ಕಾಣಂಗಿರ್ತದೆ ಗಾರ್ಡನ್ ಅಂತೂ ನೋಡಲಿಕ್ಕೆ. ಯಾಕಂದರೆ ಸ್ವಲ್ಪ ಮಳೆ ನಿಂತ ಮೇಲೆ ಬಿಸಿಲು ಬರುತ್ತೆ, ಬಿಸಿಲು ಬಂದಾಗ ಮತ್ತೆ ಸ್ವಲ್ಪ ಮಳೆ ಬರುತ್ತೆ. ಹಾಗಾಗಿ ಗಿಡಗಳಿಗೆ ಬೇಕಾದಂಥದ್ದೆಲ್ಲ ಅದಕ್ಕೆ ಸಿಗ್ಲಿಕ್ಕತ್ತದ. ಹಾಗಾಗಿ ಇಲ್ಲಿ ಮೂಲಂಗಿ ಹಾಕಿದ್ನಲ್ಲ ನಾನು, ಸಣ್ಣ ಸಣ್ಣ ಮೂಲಂಗಿಗಳು ಇಲ್ಲಿ ನೋಡ್ರಿ, ಇಲ್ಲಿ ಆಗ್ತಾನೆ ಇದಾವೆ, ಇಲ್ಲೂ ಆಗಿದಾವೆ. ನಾನು ಮೊನ್ನೆ ಅಬ್ಸರ್ವ್ ಮಾಡಿದೆ ಇದು.
ಇಲ್ಲ, ಇಲ್ಲಿ ನೋಡ್ರಿ ಮೂಲಂಗಿ. ಇಲ್ಲಿ ಮೂಲಂಗಿ ಇಲ್ಲೊಂದಾಗಿದೆ, ದೊಡ್ಡದೇ ಆಗಿದೆ ಸೈಜ್. ಇನ್ನು ಮೆಣ್ಸಿನ್ಕಾಯಿನೂ ಆಗಿದೆ ಒಂದಿಷ್ಟು. ಮೆಣ್ಸಿನ್ಕಾಯಿನೂ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಮಾಡಿದಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಮೂಲಂಗಿನೂ ಒಂದೆರಡು ತೆಕ್ಕೋಬೇಕು ಅಂದ್ಕೊಂಡು ನಾನು ಯಾವಾಗ ತೆಗಿತೀನೋ ಗೊತ್ತಿಲ್ಲ. ದಪ್ಪ ದಪ್ಪ ಆಗಿರೋವೆಲ್ಲ ಮೂಲಂಗಿ ತೆಕ್ಕೊತೀನಿ. ಆಮೇಲೆ ಇದರಲ್ಲೂ ಅಷ್ಟೇ ಒಂದು ಮೊಗ್ಗು ಬಂದದ ಫ್ರೆಂಡ್ಸ್. ಇದರಲ್ಲಿ ಒಳಗಿಂದ ಮೊಗ್ಗು ಬಂದದ, ನೋಡಿದೆ ನಾನು, ಮೊಗ್ಗು ಬಂದದೆ. ಸೊ ಇದ್ರದ್ದು ಇನ್ನೆಷ್ಟು ಬಲ್ಬ್ಸ್ ಹಾಕೋಣ ಅಂತ ನಮ್ಮ ಮನೆಯವರು ಅದೇ ಅಂದರು, ಇಂಥವೆಲ್ಲ ಹಾಕಬೇಕಿಲ್ಲ ನೀನು ಅಂತ. ಅಂದರೆ ಅದು ಫ್ಲವರ್ಸ್ ಅಷ್ಟು ಚಂದ ಇದೆ ನೋಡೋಕ್ಕೆ, ಮನೆಗೆ ಇಟ್ಟಿದ್ರು ಚೆಂದಾಗೈತೆ. ಸೊ ಇದು ಇವತ್ತಿನ ಒಂದು ವೀಡಿಯೋ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.